ching, <coughs> ching,

ಅಪಾರ ಆಗಲಿಂತಾಡ್ ಕೆಟ್ಟ ನೀರು ಒಂದು ಹಾಡು ಹಾಡೋಕಿಲ್ಲ ಕೋಯದಲ್ಲಿ

ಇಂತ ಕಷ್ಟ ಹೊರಟಾ ಪುಣ್ಯಾಸ ಮನಸುಬೇಕಪ್ಪ ಅಷ್ಟೊಳ್ಳೆ ಓದನ ಹೇಳ್ತಾನ ಜಾರೆ ಬಡಿಸ್ ಮೂರ ತಾಸದಕ 3000 ರೂಪಾಯಿ ಗಳಕ ಮಾಡಿದೆ ಸಂಭಾತ್ ಮಗಳ ಶೋ ಡೈಸ್ 1000 ಮರಿ ನಾನು ಕಮೆ ಮಾಡಿ 100 ಕಮೆ 200 ಮಿನಿ ಮಾಡಿರನ ಈ ಮಗ 1000 ಮಾಡ್ಕಂತ ಮಾಡ್ತಾರೆ 100 ಕಂತಾ

ಗಿರಾಗಿ ಏನೈತ ನಿ ಚೀಪು ಅಂತ ಬರ್ಬೇಕಿಲ್ಲ ಹತ್ತು ರೂಪಾಯಿ ಕೊಡ್ತೀನಿ ಕೊಡೋದು ಕೊಡಲಿಲ್ಲ ನಾವೇ ಕೊಡೋದು ನನಗ ಗಿರಾಕಿ ಗಿರಾಕಿಗಳು

ಇವರ ನಿಮ್ಮ ಅಪ್ಪ ಸಾವಿರ ಮಾವನ ಮಾಲೀಕರು ಸುತ್ತ ತಳ್ಳಿಗೆ ಪ್ರಸಿದ್ಧಿ ಆಗಿದ್ರು ಸಿಕ್ಕು ಸಿಕ್ಕಲ್ಲಿ ಹೋಗಿ ಅವರು ಕಲಾ ನಿಮ್ಮ

ಈಗ ನಾನು ಮುದ್ದು ಮಾಡ್ಬೇಕಂತ ಮಾಡಿದ್ರೆ ನಾನು ಈಗ ಈ ಕಾಲೇಜ್ ನೌಕರಿ ಸೇರಿ ಹತ್ತು ವರ್ಷ ಚೇಂಜ್ ಆದಾಗ ಒಮ್ಮೆ ಗಂಟಿ ಕೈ ಯಾರ ಟೈಮ್ ಮಾತಂದ್ರೂ ಸಾಕು ಎದ್ರ ಗಂಟಿದ್ರೆ ಗಂಟಿ ಬಾರಿಸ್ಬೇಕು

ಒಂದು ವೇಳೆ ನಿಮ್ಮ ಮಗಳ ನನ್ನ ಮೈ ಮ್ಯಾಲ ಬಿದ್ದು ಮಾತಾಡ್ಸಿದ್ ನಾ ಬಿಡು ಮಗ ಅಲ್ಲ ನನ್ನ ಮಗಳ ನ್ಯಾಯ ಬಿದ್ದರು ಹಾಕಿದ್ರು ಮಾತಾಡ್ಸಂಗಿಲ್ಲ ನಾನು ಬಿದ್ರು ಸುಮ್ಮನೆ ಂತಸ್ ಕೊಡ್ ನಿಮ್ಮ ಪ್ರಶಸ್ತಿ ಹುಟ್ಟಿದ್ರೆ

ನನಗ ಅಲ್ಲಿ ಕಣ್ಣೆ ಹುಡುಕನಕ್ಕೆ ಹೋದೆ ನನ್ಗೆ ಯಾರು ಕಣ್ಣೆ ಕೊಡುದಿಲ್ಲ ಯಾಕಂದ್ರೆ ಕಿವಿ ಕಿ ದಂಪಿತ್ತಲ್ಲ ಅದರ ಸಂಬಂಧ ಅದಕ್ಕೋಗ ನೋಡಪ್ಪ ನಿನ್ನ ಕಣ್ಣೆ ಸಿಗುದಿಲ್ಲ ಗಂಡು ಸತ್ತಕ್ಕಿಂತ ಬೆನ್ನ ಹಸರು ನಾಯಿ ಅಲಸಿ ನೊತ್ತೆ ಅನಿಗಾನಿ ಸೇರಿದ ರಾಜನ್ ಬಿಲ್ತಾರ ನೀವೆಲ್ಲಾ